ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾರಾಣಿ, ಶ್ರೀನಿವಾಸಪುರ, ಕೋಲಾರ. GanakaRanga ರಿಜಿಸ್ಟರ್ Dharwad ಇವರು ಆಯೋಜಿಸಿರುವ ಬುದ್ಧ ಪೂರ್ಣಿಮೆ ಆನ್ಲೈನ್ ಕವಿಗೋಷ್ಠಿಗಾಗಿ ನನ್ನ ಕವನವನ್ನು ವಾಚಿಸಲು ಇಚ್ಛಿಸುತ್ತೇನೆ. ನನ್ನ ಕವನದ ಶೀರ್ಷಿಕೆ ಕಾರುಣ್ಯ ಮನುಷ್ಯನ ರೂಪ. ನೋಡಯ್ಯ ನೋಡು ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಅಹಿಂಸೆ ಬೋಧಿಸಿದ ಸರಳತೆಯ ಸಿದ್ಧನ, ನೋಡಯ್ಯ ನೋಡು ಬುದ್ಧನ, ನೋಡಯ್ಯ ನೋಡು ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಅಹಿಂಸೆ ಬೋಧಿಸಿದ ಸರಳತೆಯ ಸಿದ್ಧನ, ನೋಡಯ್ಯ ನೋಡು ಬುದ್ಧನ. ಮೌಢ್ಯ ಬಡತನ ರೋಗವ ನೋಡಿ ವೈರ್ಯಗ ತಾಳ್ಬಿಟ್ಟ, ಮಡದಿ ಮಕ್ಕಳ ಬಿಟ್ಬಿಟ್ಟ, ರಾಜ್ಯ ಸಂಪತ್ತು ತೊರೆದ್ಬಿಟ್ಟ, ಲೋಕದ ತೊಡಕನ್ನು ಬಿಡಿಸಲು ನಡೆದ್ಬಿಟ್ಟ, ನೋಡಯ್ಯ ನೋಡು ಬುದ್ಧನ, ಹಹ ನೋಡಯ್ಯ ನೋಡು ಬುದ್ಧನ. ಆತ್ಮಶುದ್ಧಿಯ ಎತ್ತರಕ್ಕೆ ಏರಿದ ಸಿದ್ಧಾರ್ಥ, ಹುಟ್ಟು ಸಾವುಗಳ ಮರ್ಮವ ಶೋಧಿಸಿ ಗೆದ್ದತ, ಶಬ್ದನಾದ ಧ್ವನಿಯ ಸದ್ದು ಮೀರಿದ ತಥಾಗತ, ನೋಡಯ್ಯ ನೋಡು ಬುದ್ಧನ, ಅಹೋ ನೋಡಯ್ಯ ನೋಡು ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಅಹಿಂಸೆ ಬೋಧಿಸಿದ ಸರಳತೆಯ ಸಿದ್ಧನ, ನೋಡಯ್ಯ ನೋಡು ಬುದ್ಧನ. ಆಸೆಯೇ ದುಃಖದ ಮೂಲವೆಂದು ಸಾರಿದ, ಕಾಮ ಕ್ರೋಧವ ದಾಟಿದ, ಮದ ಮತ್ಸರ ತುಳಿದ, ಕಾರುಣ್ಯ ಮನುಷ್ಯನ ಧರ್ಮವೆಂದು ಹೇಳಿದ, ನೋಡಯ್ಯ ನೋಡು ಬುದ್ಧನ, ಅಹ ನೋಡಯ್ಯ ನೋಡು ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಅಹಿಂಸೆ ಬೋಧಿಸಿದ ಸರಳತೆಯ ಸಿದ್ಧನ, ನೋಡಯ್ಯ ನೋಡು ಬುದ್ಧನ. ಪ್ರಸ್ತುತ ಸಮಾಜಕ್ಕೆ ಇದೇ ನಿನ್ನ ಅಗತ್ಯತೆ, ಯುದ್ಧಗಳ ತಡೆಯುತ್ತ ಮೂಡಿಸಬೇಕಿದೆ ಮಾನವೀಯತೆ, ಮತಿಹೀನತೆ ಸಾಕೆ ಮಗೆ ಬೇಕಿದೆ ಸನ್ಮತಿಯು, ನೋಡಯ್ಯ ನೋಡು ಬುದ್ಧನ, ಓಹೋ ನೋಡಯ್ಯ ನೋಡು ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಗೌತಮ ಬುದ್ಧನ, ಸಿದ್ಧಾರ್ಥ ಬುದ್ಧನ, ಅಹಿಂಸೆ ಬೋಧಿಸಿದ ಸರಳತೆಯ ಸಿದ್ಧನ, ನೋಡಯ್ಯ ನೋಡು ಬುದ್ಧನ, ಅಹ ನೋಡಯ್ಯ ನೋಡು ಬುದ್ಧನ, ಓಹೋ ನೋಡಯ್ಯ ನೋಡು ಬುದ್ಧನ. ಸಾಧು ಸಾಧು ಸಾಧು. ಅವಕಾಶಕ್ಕಾಗಿ ಧನ್ಯವಾದ.